ಹಾಯ್, ನಮಸ್ಕಾರ. ದೃಷ್ಟಿ ಬಿಟ್ಟು ಧಾರಾವಾಹಿಯ ಸಂಚಿಕೆ ಹದಿನೇಳರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದತ್ತ ಮತ್ತೆ ಅವರ ಅಕ್ಕ ಎಂದ್ಕೊಂಡು ಮಾತಾಡ್ತಾ ಇರ್ತಾರೆ. ಏನಪ್ಪಾ ಅಂತಂದ್ರೆ ಅವನ ಮದುವೆ ವಿಚಾರನ ಮಾತಾಡ್ತಾ ಇರ್ತಾರೆ. ಅದಕ್ಕ ನಿನ್ಗೋಸ್ಕರ ನಾನು ಮದುವೆ ಆಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಹೌದಾ, ನೀನು ಮದುವೆ ಆಗ್ತಿದ್ಯಾ, ಹಳೆ ಪ್ರೀತಿನ ಮರ್ತ್ಬಿಟ್ಟು ನೀನು ಮದುವೆಗೆ ಒಪ್ಕೊಂಡಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ ಅಕ್ಕ. ಅಲ್ಲಿ ಇಲ್ಲಿ ನೋಡಿದ್ರೆ ದೃಷ್ಟಿ ಮತ್ತೆ ಅವರಮ್ಮ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನಪ್ಪಾ ಅಂತಂದ್ರೆ, ಅಮ್ಮ ನಾನು ಈ ಮದುವೆಗೆ ಒಪ್ಕೊಂತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅವರಮ್ಮ ಯಾಕಮ್ಮ ನೀನು ಈ ಥರ ನಿರ್ಧಾರ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾಳೆ. ಆಗ ಅವಳು ಹೇಳ್ತಾಳೆ, ಇಲ್ಲ ಅಮ್ಮ, ಇಲ್ಲ ಅಂತಂದ್ರೆ ಸಾಹೇಬರು ನಿಮ್ಮನ್ನ ಮತ್ತೆ ರಾಜನ್ನ ಸುಮ್ಮನೆ ಬಿಡೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೋಸ್ಕರ ನಾನು ಒಪ್ಕೊತಾ ಇದ್ದೀನಿ ಅಂತೆಲ್ಲ ಅವ್ರ ಅಮ್ಮಗೆ ಹೇಳ್ತಾ ಇರ್ತಾಳೆ. ಇಲ್ಲ ಅಂದ್ರೆ ನಾವು ಎಲ್ಲಿ ಹೋದ್ರೂ ಕೂಡ ಅವನು ಬಿಡೋದಿಲ್ಲ, ಮತ್ತೆ ಮತ್ತೆ ಹಿಂದೆ ಬರ್ತಾ ಇರ್ತಾನೆ. ಯಾಕಂದ್ರೆ ನಾನು ಥಿಯೇಟ್ರಲ್ಲಿ ಕರ್ಕೊಂಡು ಹೋದಾಗ ಯಾರು ನನ್ನ ಚೂಡಾಯಿಸಿದ್ರು ಅನ್ನೋದಕ್ಕೆ ಅವ್ರನ್ನ ಯಾವ ಥರ ಹೊಡೆದ್ರು ಗೊತ್ತಾ, ಅದಕ್ಕೋಸ್ಕರ ನಾನು ಒಪ್ಕೊತಾ ಇದ್ದೀನಿ ಮದುವೆಗೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಅವರಮ್ಮ ಹೇಳ್ತಾಳೆ, ಅವನೊಬ್ಬ ರಾಕ್ಷಸ ಅಂತ ಗೊತ್ತಿದ್ರು ಕೂಡ ಮದುವೆ ಆಗ್ತೀನಿ ಅಂತ ಒಪ್ಕೊಂತಿದ್ಯಲ್ಲೇ ಅಂತೆಲ್ಲ ಅವಳ ಮಗಳಿಗೆ ಹೇಳ್ತಾ ಇರ್ತಾಳೆ. ಆದ್ರೂ ಕೂಡ ಅವಳು ಇಲ್ಲ ಅಮ್ಮ, ಯಾಕಂದ್ರೆ ಅವನು ಆ ರೀತಿ ಅದಕ್ಕೋಸ್ಕರ ನಾನು ಒಪ್ಕೊಂತಿರೋದು ಅಂತೆಲ್ಲ ಅವಳು ಕೂಡ ಅವರಮ್ಮಗೆ ಹೇಳ್ತಾ ಇರ್ತಾಳೆ. ಮತ್ತೆ ಇಲ್ಲಿ ದತ್ತ ಮತ್ತೆ ಅವ್ರ ಅಕ್ಕ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನಪ್ಪಾ ಅಂತಂದ್ರೆ, ಏನ್ ದತ್ತು, ನಮ್ಮ ಆಸೆಗೋಸ್ಕರ ನೀನು ಮದುವೆ ಆಗ್ತೀನಿ ಅಂತ ಒಪ್ಕೊಂತೀಯ, ಆದ್ರೆ ಅವರು ನಿನ್ನ ನಂಬ್ಕೊಂಡು ಬಂದಿರ್ತಾರೆ, ನಿನ್ನ ಪ್ರೀ ಪ್ರೀತಿ ಅಷ್ಟೇ ಕೇಳ್ತಾರೆ ಅಂತೆಲ್ಲ ಅವ್ರ ಅಕ್ಕ ಹೇಳ್ತಾ ಇರ್ತಾಳೆ. ಅದೇ ರೀತಿ ಅವ್ರ ಅಪ್ಪ ಅಮ್ಮ ಕೂಡ ನಿನ್ನ ನಂಬಿ ಅವರು ಮದುವೆ ಮಾಡಿ ಕೊಡ್ತಾರೆ, ನೀನಾದ್ರೂ ಆ ರೀತಿ ಮಾಡಿದಾಗ ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಂಗೆ ಆಗಲ್ಲ ಕಣಪ್ಪ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಮತ್ತೆ ದತ್ತ ಹೇಳ್ತಾನೆ, thanks ಅಕ್ಕ, ತುಂಬ thanks, ಯಾಕಂದರೆ ನಿನ್ನ ಒಳ್ಳೇದು ಬಿಟ್ಟು ಬೇರೆಯವ್ರನ್ನ ಹಿತನ ನೀನು ನೋಡ್ತಿಲ್ಲ, ಅದಕ್ಕೋಸ್ಕರ ನನಗೆ ತುಂಬ ಇಷ್ಟ ಆದರೆ ಅದೇನೇ ಕಷ್ಟ ಆದರೂ ಕೂಡ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಕಣಕ್ಕ ಅಂತೆಲ್ಲ ದತ್ತ ಅವ್ರ ಅಕ್ಕಂಗೆ ಹೇಳ್ತಾ ಇರ್ತಾನೆ. ದತ್ತ ಮತ್ತೆ ಒಂದು ಮಾತನ್ನ ಹೇಳ್ತಾನೆ, ಅಕ್ಕ ನಾನು ಒಳ್ಳೆ ಗಂಡನಾಗಿ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ಅವಳಿಗೆ ಸಿಗುವಂಥ ಪ್ರತಿಯೊಂದು ಕೂಡ ಬೆಲೆ ಸಿಗಬೇಕು, ಅದೇ ರೀತಿ ಅವಳಿಗೆ ಎಲ್ಲೂ ಕೂಡ ಸ್ವಲ್ಪನೂ ಕಡಿಮೆ ಆಗಬಾರ್ದು, ಆ ರೀತಿ ನೋಡ್ಕೊತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದನ್ನ ನೋಡಿ ಅವ್ರ ಅಕ್ಕು ಕೂಡ ತುಂಬ ಖುಷಿಯಾಗುತ್ತೆ. ಹೌದು ದತ್ತ, ಅದೇ ರೀತಿ ನೋಡ್ಕೋಬೇಕು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಚೆನ್ನಮ್ಮಕ್ಕ ನೀರ್ ಕಾಯಿಸ್ತಾ ಕೂತಿರ್ತಾಳೆ. ಬಟ್ ಆದ್ರೆ ಅವಳ ಮೈ ಮೇಲೆ ಪ್ರಜ್ಞೆ ಇರೋದಿಲ್ಲ, ಜೋರಾಗಿ ಉರಿ ಬರ್ತಾ ಇರುತ್ತೆ. ಆದ್ರೂ ಕೂಡ ಅವಳು ಸುಮ್ಮನೆ ಕೂತಿರ್ತಾಳೆ. ತಕ್ಷಣ ಅವಳ ಮನೆ ಪಕ್ಕ ಬಂದು, ಚೆನ್ನಮ್ಮಕ್ಕ ಏನ್ ಮಾಡ್ತಿದ್ಯಾ, ಸ್ವಲ್ಪ ಆದ್ರೂ ಮನೇಲಿ ಪ್ರಜ್ಞೆ ಇದೆಯಾ ಅಂತೆಲ್ಲ ಮಾತಾಡಿಸ್ತಾಳೆ. ಏನ್ ಮಾಡೋದು, ಈ ರೀತಿ ಎಲ್ಲ ಪೊಲೀಸ್ ಎದುರಿಸ್ತಾ ಇದ್ದಾನಲ್ಲ ಅಂತೆಲ್ಲ ಅವಳ ಬಗ್ಗೆನೇ ಹೇಳ್ತಾ ಇರ್ತಾಳೆ. ಇಲ್ಲಿ ದೃಷ್ಟಿ ದೃಷ್ಟಿ ಕೈ ಮುಗಿತಾ ಇರ್ತಾಳೆ. ತಕ್ಷಣ ಪೊಲೀಸ್ ಒಳಗ್ ಬರ್ತಾನೆ. ಬಂದ ತಕ್ಷಣ ದೃಷ್ಟಿ ದೃಷ್ಟಿ ಅಂತ ಕೂಗ್ತಾ ಬರ್ತಾನೆ. ಅಲ್ಲಿ ಕೈ ಮುಗಿತಾ ಇರ್ತಾಳೆ. ತಕ್ಷಣ ಅವಳಿಗೆ ಭಯ ಆಗುತ್ತೆ. ಭಯ ಆಗಿದ ತಕ್ಷಣ ತಿರುಗಿ ನೋಡ್ತಾಳೆ, ಪೊಲೀಸ್ ಬಂದಿರ್ತಾನೆ. ಅದಾದ್ಮೇಲೆ ಏನ್ ಮಾಡ್ತಿದ್ಯಾ, ಪೂಜೆ ಮಾಡ್ತಿದ್ಯಾ, ಮನೆಯೊಳಗೆ ಯಾರು ಇಲ್ವಾ ಅಂತ ಪೊಲೀಸ್ ಕೇಳ್ತಾನೆ. ಓಕೆ, ಇಲ್ಲ ಅಂದ್ರೆ ನಂಗೆ ತುಂಬಾ ಒಳ್ಳೇದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ನೋಡಿಲ್ಲಿ ನಿನ್ಗೋಸ್ಕರ ಏನ್ ತಂದಿದ್ದೀನಿ ಅಂತೆಲ್ಲ ತೋರಿಸ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಚೆನ್ನಮ್ಮಕ್ಕನು ಬರ್ತಾಳೆ. ಅದಾದ್ಮೇಲೆ ಅಲ್ಲಿ ರಾಜ ಮತ್ತೆ ಅವರ ಅಪ್ಪ ಪ್ರತಿಯೊಬ್ರು ಕೂಡ ಅಲ್ಲಿಗೆ ಮನೆಯೊಳಗೆ ಬರ್ತಾರೆ. ಬಂದ ತಕ್ಷಣ ಅವನು ಸೀರೆ ತೋರಿಸ್ತಾನೆ. ನೋಡಿ ಸೀರೆ ಎಷ್ಟು ಗೊತ್ತಾ, ಇದು ಮೂವತ್ತು ಸಾವಿರ ರೂಪಾಯಿ ಸೀರೆ, ಅದೇ ರೀತಿ ನೆಕ್ಲೆಸ್ ಕೂಡ ಇದೆ ಅಂತೆಲ್ಲ ತೋರಿಸ್ತಾ ಇರ್ತಾನೆ. ಅದಾದ್ಮೇಲೆ ಬೇಜಾರಾಗ್ಬಿಡಿ ಚೆನ್ನಮ್ಮಕ್ಕ, ನಿಮ್ಗೋಸ್ಕರ ತಂದಿದ್ದೀನಿ ನೋಡಿ, ನಿಮ್ಗೂ ಒಂದು ಸೀರೆ ತಂದಿದ್ದೀನಿ, ಅದಾದ್ಮೇಲೆ ರಾಜುಗೂ ತಂದಿದ್ದೀನಿ ಅಂತೆಲ್ಲ ಕೊಡ್ತಾ ಇರ್ತಾನೆ. ಬಟ್ ಆದ್ರೆ ಇಲ್ಲಿ ದತ್ತ ಒಂದು ಬಾರನ್ನು ಓಪನ್ ಮಾಡ್ತಾ ಇರ್ತಾನೆ. ಅದೇ ರೀತಿ ಪ್ರತಿಯೊಂದು ಕೂಡ ಡೆಕೋರೇಷನ್ ಮಾಡ್ತಾ ಇರ್ತಾರೆ ಇಲ್ಲಿ ಅವ್ರ ಕಡೆಯವರು. ಅದನ್ನ ಬಂದು ನೋಡ್ಲಿಕ್ಕೆ ಅಂತ ಬರ್ತಾನೆ. ಅದೇ ರೀತಿ ನೋಡಿ ಬಾಸ್ ಹೇಗಿದೆ ಬಾರ್ ಅಂತೆಲ್ಲ ತೋರಿಸ್ತಾ ಇರ್ತಾನೆ. ಅದೇ ರೀತಿ ಓಕೆ ತುಂಬಾ ಚೆನ್ನಾಗಿದೆ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಅದಾದ್ಮೇಲೆ ಇನ್ನೇನ್ ಮಾಲ್ ಬರುತ್ತೆ ಅಂತೆಲ್ಲ ಹೊರಗಡೆ ಬರ್ತಾರೆ, ಗಾಡಿ ಕೂಡ ಬರುತ್ತೆ. ಬಟ್ ಇಲ್ಲಿ ಮತ್ತೆ ಇಲ್ಲಿ ಅವನು ನೆಕ್ಲೆಸ್ ಕೂಡ ಇದೆ ನೋಡಿ ಇಲ್ಲಿ, ಇದು ಹದಿನೈದು ಸಾವಿರ ರೂಪಾಯಿ ನೆಕ್ಲೆಸ್ಸು ಅಂತೆಲ್ಲ ಅವಳ ಕತ್ತಿ ಕೂಡ ಹಾಕಿ ತೋರಿಸ್ತಾ ಇರ್ತಾನೆ. ಏನ್ ಚೆನ್ನಮ್ಮಕ್ಕ, ಇದಕ್ಕಿಂತ ಅಳಿಯ ಬೇಕಾ, ಪ್ರತಿಯೊಂದು ಕೂಡ ನಾನು ತಂದು ಕೊಡ್ತೀನಿ, ನೋಡಿಲ್ಲಿ ಎಂತ ಅಳಿಯ ಪಡೆದಿದ್ಯಾ ಅಂತೆಲ್ಲ ಅವರ ಅಪ್ಪುಗೆ ಮತ್ತೆ ಅದೇ ರೀತಿ ಚೆನ್ನಮ್ಮಗೆ ತೋರಿಸ್ತಾ ಇರ್ತಾನೆ. ಇವರೆಲ್ಲ ಪ್ರತಿಯೊಬ್ಬರು ಕೂಡ ಭಯ ಭಯವಾಗಿ ನೋಡ್ತಾ ಇರ್ತಾರೆ. ಏನು ಹೂ ಅನ್ನಿ ಅಂತ ಹೇಳ ಜೋರಾಗಿ ಹೇಳ್ತಾಳೆ. ಆಗ ಅವ್ರು ನಿಧಾನ ಕೇಳ್ತಾರೆ. ಮತ್ತೆ ಒಂದು ಪೊಲೀಸ್ ಜೋರಾಗಿ ಕೇಳ್ತಾನೆ, ಜೋರಾಗಿ ಹೇಳಿ ಅಂತ ಹೇಳ್ತಾನೆ. ಅದನ್ನೇ ಓಕೆ ಓಕೆ ಅಂತ ಹೇಳ್ತಾರೆ. ಅದಾದ್ಮೇಲೆ ನಿಮ್ಮ ಹೆಸರೇನು ಅಂತ ಕೇಳ್ತಾನೆ ಇನ್ನೊಬ್ರನ್ನ. ಆಗ ಇವ್ರಿಗೆ ಸೀರೆ ಉಡ್ಸಿನು ಕರ್ಕೊಂಬರೋ ಜವಾಬ್ದಾರಿ ನಿಂದು ಅಂತ ಹೇಳ್ಬಿಟ್ಟು ಅವನು ಅಲ್ಲಿಂದ ಹೊರಟೋಗ್ತಾನೆ. ದೃಷ್ಟಿ ಮತ್ತು ಅವರಮ್ಮ ಇಬ್ರು ಕೂಡ ಕುಸ್ತು ಅಲ್ಲೇ ಬೀಳ್ತಾರೆ. ಏನ್ ಈ ರೀತಿ ಎಲ್ಲ ಆಗ್ತಿದ್ಯಲ್ಲ ಅಂತ ಇಬ್ರು ಕೂಡ ತಪ್ಕೊಂಡು ಅಳ್ತಾ ಇರ್ತಾರೆ. ಬಟ್ ಆದ್ರೆ ಇಲ್ಲಿ ದತ್ತ ಬಾರ್ ಓಪನ್ ಮಾಡ್ಲಿಕ್ಕೆ ಐಟಮ್ ಬಂದಿರುತ್ತೆ ನೋಡ್ತಾರೆ. ಬಟ್ ಆದ್ರೆ ಅಲ್ಲಿ ಫುಲ್ ಖಾಲಿ ಗಾಡಿ ಬಂದಿರುತ್ತೆ. ಆ ಬಾಕ್ಸ್ ಅನ್ನು ತೆಗೆದು ನೋಡಿದಾಗ ಜಸ್ಟ್ ಅದರಲ್ಲಿ ಒಂದು ಖಾಲಿ ಬಾಟ್ಲ್ ಇರ್ತೈತೆ, ಮತ್ತೆ ಒಂದು ವಾಯ್ಸ್ ರೆಕಾರ್ಡ್ ಕೂಡ ಕಳ್ಸಿರ್ತಾನೆ. ಅದಾದ್ಮೇಲೆ ಹೇಳ್ತಾನೆ ಪೊಲೀಸು, ಇದು ಖಾಲಿ ಬಾಟ್ಲ್ ಕಳ್ಸಿದ್ನಲ್ಲ ನಿಂದು ಯೋಗ್ಯತೆನೂ ಅಷ್ಟೇ ಅಂತ ಹೇಳ್ಬಿಟ್ಟು ಆ ರೆಕಾರ್ಡ್ ಮಾಡಿ ಕಳ್ಸಿರ್ತಾನೆ. ಇಲ್ಲಿ ದೃಷ್ಟಿ ಪೊಲೀಸ್ ಕೊಟ್ಟಿರ್ತಕ್ಕಂಥ ಸೀರೆ ಹಾಕೊಂಡು ಒಳಗಡೆ ಅಂತ ಹೊರಗಡೆ ಬರ್ತಾ ಇರ್ತಾಳೆ. ಅದೇ ರೀತಿ ಅದು ನೋಡಿದ ತಕ್ಷಣ ಅವ್ರಮ್ಗೆ ತುಂಬಾ ಅಳು ಬರುತ್ತೆ, ತಡೆಯಕ್ಕೆ ಕೂಡ ಆಗೋದಿಲ್ಲ. ಆದ್ರೂ ಕೂಡ ಒಲ್ಲದ ಮನಸ್ಸಿಂದ ಅವಳ ಕೈ ಹಿಡ್ಕೊಂಡು ಹೊರಗಡೆ ಕರ್ಕೊಂಡ್ ಬರ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.